Hello friends, ನಮಸ್ತೆ. Welcome back to ShreeAdhya Kannada Vlogs from U S A. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಲಾಸ್ಟ್ ವ್ಲಾಗ್ ಕಂಟಿನ್ಯೂಯೇಷನ್ ವ್ಲಾಗ್ ಇದಾಗಿರುತ್ತೆ. ನಾನು ಶೇರ್ ಮಾಡಿದ್ದೆ ನಿಮ್ಮ ಹತ್ರ, ನನ್ನ ಫ್ರೆಂಡ್ ಬಂದಿದ್ದಾರೆ, ಇನ್ನೂ ಸಿಕ್ಕಿಲ್ಲ, ನಾವು ಹುಡುಕ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ನಾವು ಹೋಗ್ತಾ ಇದೀವಿ ಅವರನ್ನು ಮೀಟ್ ಮಾಡೋದಕ್ಕೆ.
ಲಕ್ಷಣ್ಯ ಹಾಯ್. ಕಾವ್ಯ ಏನ್ ಗಿಫ್ಟ್ ಕೊಟ್ಲು ನಿಂಗೆ? ತೋರ್ಸು. Wow, nice.
ನೀವೇನೋ ಮಾಡಿಲ್ವಾ?
ಇತ್ತು ನನ್ನ ತಲೆಯಲ್ಲಿ ಆಯ್ತಾ, ಏನ್ ಮಾಡೋದು ಅಂತ ಅವಳಿಗೆ.
ಅವತ್ತಿನ ದಿನ ಹೊರಡಬೇಕಾದ್ರೆ ಅಂದ್ಕೊಂಡ್ವಿ, ಏನಾದರೂ ತೊಗೊಂಡೋಗ್ಬೇಕು ಗಿಫ್ಟು, ಏನು ಕೊಡೋದು ಅಂತೆಲ್ಲ ಮಾತಾಡ್ಕೊಂಡ್ವಿ. ಆದರೆ ಯಾವತ್ತೂ ನಾನು ನೋಡೇ ಇಲ್ಲ ಅಲ್ವಾ, ಇದೇ ಮೊದಲನೇ ಸರಿ ಮೀಟ್ ಮಾಡ್ತಾರ ಅಂಥದ್ದು ಒಂದು ಐಡಿಯಾ ಬರುತ್ತೆ ನೋಡಿದ್ರೆ, ನೆಕ್ಸ್ಟ್ ಟೈಮ್ ಮೀಟ್ ಆದಾಗ ಕೊಟ್ಟರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದ್ವಿ. ಲಕ್ಷಣಿ ಇವರಿಬ್ರಿಗೋಸ್ಕರ ಬ್ರೇಸ್ಲೆಟ್ ತೊಗೊಂಡು ಬಂದಿದ್ಲು, ಇಬ್ಬರು ಹಾಕೊಂಡ್ರು, ತುಂಬಾ ಕ್ಯೂಟಾಗಿತ್ತು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವರೇ ನಮ್ಮ ಫ್ರೆಂಡ್ ಕಾವ್ಯ ಮತ್ತು ಲಕ್ಷಣ್ಯ ಅವರ ಫ್ಯಾಮಿಲಿ. ಸೊ ಲಾಸ್ಟ್ ವ್ಲಾಗಲ್ಲಿ ಹೇಳ್ತಾ ಇದ್ರಿ ತುಂಬ ಹೊತ್ತಾಯಿತು ನಿಮ್ಮ ಫ್ರೆಂಡ್ ಸಿಕ್ಕಿದ್ರ ಅಂತೆಲ್ಲ ಹೇಳ್ಬಿಟ್ಟು, ಫೈನಲಿ ಸಿಕ್ಕಿದ್ದಾರೆ. ಅದಾದಮೇಲೆ ನನ್ನ ತಂಗಿ ಕೂಡ ಹೇಳ್ತಾ ಇದ್ಲು, ಲಾಸ್ಟ್ ವ್ಲಾಗ್ ಕಂಪ್ಲೀಟಾಗಿ ನೋಡಿದೆ, ಇವಾಗ ಸಿಗ್ತಾರೆ ಅವಾಗ ಬರ್ತಾರೆ ಅಂತ ನೋಡ್ತಿದ್ರೆ ಬೆಳದಿಂಗಳ ಬಾಲೆ ಮೂವಿ ನೆನಪಾದಂಗೆ ಆಯಿತು, ಕೊನೆಗೂ ನಿಮ್ಮ ಫ್ರೆಂಡ್ ಸಿಗಲೇ ಇಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀಯಾ ಇಲ್ವಾ ಅಂತೆಲ್ಲ ಕೇಳ್ತಾ ಇದ್ಲು. ಸೊ ಫೈನಲಿ ಶೇರ್ ಮಾಡಿದ್ದೀನಿ. ಅಲ್ಲಿ ವೈಟ್ ಆ್ಯಂಡ್ ಗ್ರೀನ್ ಡ್ರೆಸ್ ಹಾಕೊಂಡಿದ್ಲಲ್ಲ ಆ ಹುಡುಗಿ ಬಂದ್ಬಿಟ್ಟು ನಾನು ಫೋಟೋಸ್ ಕ್ಲಿಕ್ ಮಾಡಿದ್ದೆ. ಅಲ್ಲಿ ಮನೆಗೆ ಬಂದು ನೋಡಿದ್ರೆ ಸ್ಟ್ಯಾಚು ಥರನೇ ಇದ್ದಾರೆ ಇಬ್ಬರು, ಅದರಲ್ಲಿ ಮಗು ಯಾವುದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ.
ವಾವ್ ಪಾಪ, ಬಂದಿದ್ದಕ್ಕೆ ವರ್ತ್ ಬಂಗಾರು.
ಅಲ್ಲತ್ತು ಹೋಗ್ಬೋದು.
ಹತ್ತು ಬನ್ನಿ, ನೀವಿಬ್ರು ಹತ್ಕೊಂಡ್ ಬನ್ನಿ, ಅಲ್ಲಿ ಎಂಡೆ ಆಗೋಯ್ತು. ಹತ್ತಿ ಹತ್ತಿ. ಎಲ್ಲಿ ಅವಳು ನಿಮ್ಮಗ್ಳು ಎಲ್ಲಿ?
ಏನೋ ಬಿಸಿ ಇರುತ್ತೆ ಅನ್ಕೊಂಡ್ ಬಂದ್ರೆ
ಅಲ್ವಾ, ಚೆನ್ನಾಗಿದೆ, ಸಖತ್ತಾಗಿದೆ ವೆದರ್ ಅಂತೂ.
ಮೂರ್ ಜನ ಹೋಗ್ಬಿಡಿ, ಇಲ್ಲಿಂದ ಜಂಪ್ ಮಾಡಿ, ಒಳ್ಳೆ ಶಾರ್ಟ್ ಬರತ್ತೆ.
ಅಯ್ಯೋ ಮಾಡು ಬಂಗಾರ, ಜಂಪ್ ಮಾಡು. ಏಯ್ ಮಾಡಿ, ಗಾಳಿ ಬೇರೆ ಎದುರ್ಕೊಂತ ಇದೆ. ಬಾ, ಡೌನ್ ಇದೆ, ಬನ್ನಿ ಹೋಗ್ಲಿ.
ತುಂಬಾ ಹೈ ಇದೆ.
ಬನ್ನಿ ಗುಣಾತ್ಯ, ಬನ್ನಿ ಹೋಗಿ. ಚಳಿ ಆಗ್ತಾ ಇದೆ ಅವ್ರಿಗೆ.
ಹೋಗಾದ್ಯಾ?
ಬನ್ನಿ.
ಲೇಕ್ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗತ್ತೆ.
ಇಲ್ಲೆಲ್ಲ ಬಂದಿರ್ಲಿಲ್ಲ ನಾವು. ಇದು ಆಕ್ಚುಲಿ ಕ್ಲೋಸ್ ಆಗಿತ್ತು, ಈ ಸೈಡ್ ಓಪನ್ ಇರ್ಲಿಲ್ಲ.
ಓಕೆ, ಹ್ಮ್
ಚೆನ್ನಾಗಿದೆ ಆಕ್ಚುಲಿ.
ಸಕ್ಕತ್ತಾಗಿದೆ ನೋಡಿ.
ಅಂದ್ರೆ ಮನೇಲಿ ಇದ್ದು ಇದ್ದು ಬೇಜಾರಾಗ್ಬಿಟ್ಟು.
ಹಾ ಹೋಗು ಬಂಗಾರು, ಹೋಗಿ ಆರಾಮಾಗಿ ಫ್ರೀಯಾಗಿ ಆಟ ಆಡ್ಕೊಳ್ಳಿ, ನಾವಿಲ್ಲೇ ಇರ್ತೀವಿ, ಹೋಗಿ.
ಫುಲ್ ಕಾನ್ಶಿಯಸ್ ಆಗ್ಬಿಟ್ರಲ್ಲ ಅವರು.
ಸ್ವಲ್ಪ ಹೊತ್ತು ಅದೇನ್ ಫ್ರೆಂಡ್ ಆಗ್ಬಿಟ್ರೆ ನಾನ್ ಸ್ಟಾಪ್ ಮಾತಾಡ್ತಾಳೆ.
ಅವಳು ನೀವು ಇವತ್ತು ಬೆಳಗ್ಗೆ ವಿಡಿಯೋ ಹಾಕಿದ್ರಲ್ಲ, ಅದ್ರಲ್ಲಿ ಎಲ್ಲರೂ ಮಮ್ಮಿ ಮಮ್ಮಿ ಚಾನೆಲ್ಗೆ ಲೈಕ್ ಮಾಡಿ ಎಷ್ಟು ಚೆನ್ನಾಗಿ ಹೇಳ್ತೆ.
ಸಾಲಿಡ್ ಆಗಿರುತ್ತೆ ನಿಜ.
ಅನ್ನ ಸಾರು. ನಮ್ಮ ಮನೇಲಿ ಅದೇ ಫಾರ್ಮುಲಾ, ಎಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಅಂದ್ರೆ ಮುದ್ದೆ ಅನ್ನ ಸಾರು ಮಾಡು ತಿನ್ನು.
ಬೆಸ್ಟ್. ಆ ಗೇಟ್ ಹತ್ರ ಹೋಗಿ ನೋಡೋಣ.
ಅದೇ ಹೇಳ್ತೀರ, ನಾನು ಅಲ್ಲೇ ಹೋಗೋಣ.
ಅಲ್ಲಲ್ಲ, ಅಲ್ಲಿ ಒಳಗೋಗಕ್ಕಾಗಲ್ಲ, ಬರೀ ನಿಂತ್ಕೊಂಡು ನೋಡೋದಷ್ಟೇ ಹತ್ರದಿಂದ ನೀರ್ನ. ಏನ್ ಫೋರ್ಸ್ ಆಗಿ ಹರಿತಾ ಇದೆ ನೋಡು.
ಆ ಕಡೆಯಿಂದನೇ ಬರ್ಬೋದು.
ಹೌದಾ?
ಪ್ಲೇಸ್ ಮಾಡ್ಬೋದು. ಪಬ್ಲಿಕ್ ಅದೇ ಬೆಟರ್ ಇಲ್ಲಿಗಿಂತ.
ನಿಜ, ಇದೊಂದೇ ವ್ಯೂ ಚೆನ್ನಾಗಿರೋದು.
ಅದೇನೋ ಬರ್ಡ್ಸಾ?
ಹೌದು,
ನನ್ ಮಗಳಿಗೆ ಯಾರಾದ್ರೂ ಸಿಕ್ಕಿದ್ರೆ ಸಾಕು.
ಆಟ ಆಡೋಕದೆ ಇವ್ರಿಗೂ ಇಷ್ಟ, ಚೆನ್ನಾಗಿ ಆಟ ಆಡ್ಕೊಂತಾರೆ ಇಬ್ರು. ನಮ್ಮ ನಮ್ಮ ಇಬ್ರು ಹಿಂಗ್ ಹಾಕೊಂತಾರೆ ಗೇಮ್ಗೆ, ಟ್ಯಾಗ್ ಮಾಡ್ತೀವಿ ಟ್ಯಾಗ್ ಮಾಡ್ತೀವಿ ಅನ್ಕೊಂಡು.
ಇವರು ಸೇಮ್ ನನ್ಗೆ. ಈ ಕಡೆ ಬಂದ್ರೆ ಡ್ರೆಸ್ ಎಲ್ಲ ಟೈಟ್ ಆಗ್ತಾ ಇದೆ, ಸೊಂಟ ಎಲ್ಲ ಚೇಂಜ್ ಆಗ್ತಾ ಇದೆ.
ಗಾಳಿಗೆ ಫೋನ್ ಕ್ಲಾರಿಟಿನೇ ಹೋಗ್ತಾ ಎಷ್ಟು ಗಾಳಿ ಇದೆ.
ಒಂದೊಂದ್ ಕಡೆ
ಯಾ ಎಲ್ಲೆಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೀರಾ? ಆದ್ಯ ಅವಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ನಿಮ್ ಮಗ್ಳಲ್ಲಿ ಗುದ್ದು
ಲಕ್ಷಾನ್ಯ
ಕೇಳ್ಸಲ್ಲ ಬಿಡಿ.
ಅವಳಿಗೆ ಪಾಪ ಯಾರಾದ್ರೂ ಸಿಗ್ಬೇಕು ಅವಳ ತರದವ್ರು. ಸಾರಿ ಬಂದ್ವಿ ಅಂತ.
ನಾನ್ ನೋಡಿದ್ರೆ ಆಫ್ ಅಲ್ಲಿ ಇತ್ತು, ಬಟ್ ಇಟ್ಕೊಂಡಿದ್ದೆ. ಏ ಆದ್ಯ ಸ್ಟಾಪ್ ಮಾಡು, ಆದ್ಯ ಆದ್ಯ ಸ್ಟಾಪ್.
Stop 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 stop. ಡ್ಯಾಶು ಇಲ್ಲ ಏನಿಲ್ಲ ಇವಾಗ.
ಅವ್ರು ಆಟ ಆಡ್ತಿದ್ರೆ ಏನೂ ಕೇಳಲ್ಲ.
ಹೌದು.
ಏ ಹಾಕದ್ಲು, ಹೇಳ್ಕೊಟ್ಲು. ಫ್ರಾಕ್ ಬೇರೆ ಹಾಕೊಂಡಿದ್ದಾಳೆ ಪಾಪ. ಐ
I ಕೂದ್ಲು ತಲೆಗ್ ಸ್ನಾನ
ಇವ್ರದ್ದು ಅದೇ ಎಣ್ಣೆ ಹಚ್ಚಿದ್ದೆ ಚೆನ್ನಾಗಿ ನೀಟಾಗಿ ಸ್ನಾನ ಮಾಡಿಸ್ಬಿಟ್ಟೆ ಅವ್ರಿಗೆ.
ಹಾ ನಾನ್ ಮಾಡಿಸ್ಬೇಕು. ಇಲ್ಲ ನಾನು ಮಾಡ್ಸಿಲ್ಲ, ನಾಳೆ ಮಾಡಿಸ್ಬೇಕು.
ಹ್ಮ್
ಸ್ಯಾಟರ್ಡೆ ಅವಳು ಕ್ಲಾಸ್ಗೆ ಹೋಗ್ತಾಳಲ್ಲ, ಸೊ ಬೆಳಗ್ಗೆ ಟೈಮ್ ಆಗಲ್ಲ, ನಾಳೆ ಮಾಡಿಸ್ಬೇಕು.
ಹ್ಮ್
ಹ್ಮ್
ನಾನು ಇವತ್ತು ಪನ್ನೀರ್ ರೋಲ್ ಮಾಡ್ಕೊಂಬರೋಣ ಅಂತ ಅನ್ಕೊಂಡಿದ್ದೆ.
ನಾನು ಅನ್ಕೊಂಡೆ, ನಂಗೆ ಟೈಮ್ ಆಗ್ಲಿಲ್ಲ.
ಹಾಂ, ಬಟ್ ಏನಂದರೆ ಪೀಸ್ ಬೇಡ, ರೋಲ್ ಮಾಡ್ಕೊಂಡು ತಿನ್ನು.
ಬಸ್ಸಾರೆಲ್ಲ ಮಾಡಿ ಹ್ಮ್ ಬಸ್ಸಾರೆಲ್ಲ ಮಾಡಿ ಮಾಡೋಷ್ಟ್ರಲ್ಲಿ ಟೈಮ್ ಆಗೋಯ್ತು.
ಹ್ಞೂ, ಓ, ಒಳಗಡೆ ಪಾರ್ಟಿ ಆಗ್ತಿದ್ಯಲ್ವಾ, ಅದೇ ಇದು. ಹಾಂ ಹಾಂ,
ಇಲ್ಲಿ ಒಂದು ಪ್ರೈವೇಟ್ ಇವೆಂಟ್ ಏನೋ ನಡೀತಾ ಇತ್ತು, ಮೇ ಬಿ ಸಾಯಂಕಾಲ ಇತ್ತು ಅನ್ಸುತ್ತೆ. ಎಲ್ಲ ರೆಡಿ ಮಾಡ್ತಾ ಇದ್ರು. ಹಾಗೆ ಸ್ಟೇಜೆಲ್ಲ ರೆಡಿ ಮಾಡ್ತಾಯಿದ್ರು, ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೆಲ್ಲದಕ್ಕೂ ನೋಡ್ತಾ ಇರ್ಬೋದು. ಸ್ಟಾರ್ಟಿಂಗ್ ತುಂಬಾ ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ಟ್ಯೂಲಿಪ್ಸ್ ಎಲ್ಲ ನೋಡಿ ಖುಷಿಯಾಗಿತ್ತು. ಫಸ್ಟು ನನಗಿಲ್ಲಿ ಇಷ್ಟ ಆಗಿದ್ದು ಬಂದು ಮೊದಲನೇದು ಟ್ಯೂಲಿಪ್ಸ್, ಸೆಕೆಂಡ್ ಒನ್ ಬಂದು ವಾಟರ್ ಫಾಲ್ಸ್, ಅದಾದಮೇಲೆ ಈ ಲೇಕ್ ಇಷ್ಟ ಆಯಿತು. ಆದರೆ ಅಲ್ಲಿ ನಮಗೆ ಎಂಟ್ರಿ ಇರಲಿಲ್ಲ. ಆ ಕಡೆಯಿಂದ ವಾಕರ್ಸ್ ಪಾತಿಂದ ಬರ್ಬೋದಾಗಿತ್ತು ನಾವು. ಸೊ ಒಂದೊಂದು ವ್ಯೂ ಚೆನ್ನಾಗಿದೆ, ಯಾವಾಗಾದರೂ ಬರೋಣ ಅಂತ ಅಂದ್ಕೊಂಡ್ವಿ, ಗೊತ್ತಿಲ್ಲ ಯಾವಾಗ ಬರ್ತೀವಿ ಅಂತ. ಅದ್ರ ಜೊತೆಗೆ ನೆಕ್ಸ್ಟು ಒಂದು ಪ್ಲೇಸ್ ನೋಡ್ತೀನಿ, ಅದು ಕೂಡ ನಮಗೆ ತುಂಬಾ ಇಷ್ಟ ಆಯಿತು.
ಈ ಪ್ಲೇಟ್ಸ್ ಮೇಲೆ ಕೂತ್ಕೊಂಡಿದ್ರೆ ಆಲ್ರೆಡಿ ಇಟ್ಬಿಟ್ಟಿರ್ತಾರಲ್ಲ. ಈ ಕಡೆ ಹೋಗೋದು ಬೇಡ, ಹಿಂಗೆ ಹೋಗೋಣ ಈ ಕಡೆ.
ಜಾಸ್ತಿ
ಅಲ್ಲಿ ನೋಡ್ಕೊಂಡ್ ಬಂದ್ರ ನೀವು? ಹ್ಮ್.
I know, right? Oh. God! Oh my god! These are scary! Look at her eyes.
ಅವಾಗ್ಲೇ ಫುಲ್ ಭಯ ಭಯ ಅಂತ ಇಲ್ಲಿಗೆ ಮುಟ್ಕೊಂಡ್ ಕೂತಿದ್ದಾಳೆ.
ಇಲ್ಲಿ ಬನ್ನಿ, ನಾವು ಒಂದು
ಚೆನ್ನಾಗಿದ್ಯಾ ಕೈ?
No.
ಹಾಗೆ ಲಾಸ್ಟ್ ವ್ಲಾಗಲ್ಲಿ ಎಂಡಿಂಗಲ್ಲಿ ತೋರಿಸಿದ್ದೆ, ಈ ಪ್ಲೇಸ್ ತುಂಬ ಚೆನ್ನಾಗಿದೆ, ಫೋಟೋಶೂಟ್ಸ್ ಎಲ್ಲ ನಡೀತಾ ಇತ್ತು ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಎಲ್ಲ ವೆಡ್ಡಿಂಗ್ ಫೋಟೋಶೂಟ್ಸ್ ಅಥವಾ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಸಾ ಗೊತ್ತಿಲ್ಲ, ಕೆಲವು ಕಡೆ ಅನಿಸ್ತಾ ಇತ್ತು ಫುಲ್ ಮದುವೆಗೆ ರೆಡಿಯಾಗಿ ಬಂದಿದ್ರು ಅಂತ, ಬಟ್ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಸ್ ಅಂತ ಅನ್ಸುತ್ತೆ. ಆ ಪ್ಲೇಸಲ್ಲಿ ಫೋಟೋಸ್ ತೊಗೊಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಟ್ರೈ ಮಾಡಿದ್ರು, ಆದರೆ ಆಗ್ತಾನೇ ಇರಲಿಲ್ಲ. ಒಬ್ಬರಾದ್ಮೇಲೆ ಒಬ್ಬರು ಅವರ ಅದೇ ಈ ಥರ ವೆಡ್ಡಿಂಗ್ ಶೋ ಫೋಟೋಶೂಟ್ಸ್ಗೆ ಎಲ್ಲ ಬ್ಯುಸಿ ಇದ್ದಿದ್ದರಿಂದ ನಮ್ಮಂಥವ್ರು ಯಾರೂ ಫೋಟೋಸಲ್ಲಿ ತೊಗೊಳಕ್ಕೆ ಆಗಲಿಲ್ಲ ಅಂತ ಹೇಳ್ಬೋದು. ಇನ್ನು ಕ್ಲೋಸಿಂಗ್ ಟೈಮಲ್ಲಿ ನಾನು ತೊಗೊಬೋದಾಗಿತ್ತು, ಆದರೆ ಇನ್ನೂ ಒಂದು ಅವಾಂತರ ಆಯಿತು. ಸೊ ವಿಡಿಯೋ ಎಂಡಿಂಗ್ವರೆಗೂ ನೋಡಿ ಗೊತ್ತಾಗುತ್ತೆ ಏನಾಯಿತು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ. ಹಾಗೆ ಎಲ್ಲರೂ ಮಾತಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ, ನ್ಯಾಚುರಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಆದಷ್ಟು ವ್ಲಾಗ್ಸ್ನ ಹಾಗೆ ಹಾಕಿದ್ದೀನಿ. ಇನ್ನು ಇಲ್ಲಿ ಬಂದ್ಬಿಟ್ಟು ಈ ರೆಡ್ ಕಲರ್ ಟ್ಯೂಲಿಪ್ ಚೆನ್ನಾಗಿತ್ತು, ಪರ್ಪಲ್ ಆ್ಯಂಡ್ ರೆಡ್. ಹಾಗೆ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ಫೋಟೋಸ್ ಎಲ್ಲ ತೆಗೆಯೋದಕ್ಕೆ ತುಂಬ ಚೆನ್ನಾಗಿತ್ತು ಆ ಪ್ಲೇಸ್ ಅಂತೂ. ಹಸ್ಬೆಂಡ್ಗೆ ಫೋಟೋಸ್ ಕ್ಲಿಕ್ ಮಾಡೋದು ಅಂದರೆ ಏನು ಅಷ್ಟು ಇಷ್ಟ ಆಗಲ್ಲ, ಫೋಟೋಸ್ಗೂ ಬರೋದಿಲ್ಲ. ಸೊ ನಾವು ನಾವೇ ಮಕ್ಕಳು ಮತ್ತು ನಾವು ಎಲ್ಲ ಫೋಟೋಸ್ ಎಲ್ಲ ತೊಗೊತಾ ಇದ್ವಿ.
ಇವಾಗ ಇಲ್ಲಿ ಬಂಗಾರ
ಬಂಗಾರ ನಮ್ದು ತೆಗಿತ್ಯಾ? ಇರು ಇರು ಇರು, ಹಾಂ ನಿಂತ್ಕೋ.
ಇರೇ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಇದು ಒಂದ್ ತೆಗ್ದ್ಬಿಡ್ತೀನಿ.
ಆ ಕಡೆ ಫುಲ್ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ.
ವಿನಯ್, ಆ ಕಡೆ ಏನಿದೆ ವಿನಯ್? ಆ ಕಡೆ ಹಂಗೆ ಹೋಗೋಣವಾ?
ಅಲ್ಲಿ ಟ್ಯೂಲಿಪ್ ಗಾರ್ಡನ್ ಮಧ್ಯ ಎಲ್ಲ
ನಡೀರಿ. ಬಾ ವಿನಯ್, ಬೋರ್ ಆಗ್ತಿದ್ಯಾ?
ಇಲ್ಲ ಇಲ್ಲಪ್ಪ, ನೋಡ.
I want to meet it. Wow. ఎంత పర్ఫెక్ట్ గా వస్తుంది చూడండి.
ಹ್ಮ್. Angles change ಯಾಕ್ಲಾ? ಹ್ಮ್
ಈ ಕಂಪ್ಲೀಟ್ ವಿಡಿಯೋ ಎಲ್ಲ ಬಂಗಾರು ಮತ್ತು ಅವರಪ್ಪ ತೆಗ್ದಿರೋ ಅಂಥದ್ದು. ನಾನು ಮಕ್ಕಳನ್ನ ವಾಶ್ರೂಮ್ ಕರ್ಕೊಂಡು ಹೋಗಿದ್ದೆ. ಅಂದರೆ ನಾನು ಕಾವ್ಯ ಇಬ್ಬರು ಆದ್ಯನ ಅವ್ರನ್ನೆಲ್ಲ ಆ ಕಡೆ ಹೋಗಿ ಬರೋಷ್ಟರಲ್ಲಿ ಈ ವಿಡಿಯೋಸ್ ಎಲ್ಲ ತೆಗ್ದಿದ್ರು. ಬಂಗಾರು ಹೇಳ್ತಾ ಇದ್ಲು, ಅಮ್ಮ ವೀಡಿಯೋಸ್ ಹಾಕಮ್ಮ, ಟ್ಯೂಲಿಪ್ದೆಲ್ಲ ಚೆನ್ನಾಗಿ ತೆಗ್ದಿದ್ದೀನಿ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಶೇರ್ ಮಾಡಿದೆ.
ನನ್ನ ಬ್ಯಾಟ್ರಿ ಬರೋದು ಡೌಟೆ.
ಇದೆಲ್ಲ ಹೊಸದಾಗಿ ಮಾಡಿದ್ದಾರೆ.
ಹ್ಞೂ, ಮೊದಲು ಇರ್ಲಿಲ್ವಾ?
ಕಷ್ಟ ಸುಖ ಮಾತಾಡ್ಕೊಂಡು ನಮ್ ತರ.
ಬೆಸ್ಟು ಒಂದು ಒಳ್ಳೆ ಚ ಚೆನ್ನಾಗಿರೋ ಪ್ಲೇಸ್ ಅಂತ ಸಿಕ್ಕಿದೆ ನೋಡಿ. ಫ್ರೆಂಡ್ಸ್ ಅಲ್ವಾ? ತಾತ ಅಲ್ಲ, ಫ್ರೆಂಡ್ಸು.
ಅದ್ ಅದನ್ನೇ ಹೇಳಿದ್ದು, ಕಷ್ಟ ಸುಖ ಮಾತಾಡ್ಕೊಂತ ಇದಾರೆ ಅಂತ.
ವಿನಯ್, ಫ್ರೆಂಡ್ಸ್ ಹಿಂಗಿರ್ಬೇಕು.
ಹ್ಮ್.
ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ?
ಆಯಪ್ಪ ನೋಡಲ್ಲ.
ಅಯ್ಯೋ,
ಫುಲ್ ಕನ್ಫ್ಯೂಷನ್ ಆಗೋಯ್ತು, ನಾವು ಎಲ್ಲೋ ಬಂದ್ಬಿಟ್ಟಿದೀವಿ.
ಓ ನೀವು ಅಲ್ಲಿಂದಾನೇ ಎಂಟ್ರೆನ್ಸ್, ಅಲ್ಲೇ ಟಿಕೆಟ್ ಪರ್ಚೇಸ್ ಮಾಡಿ ಬಂದ್ರ ನೀವು?
ಇಲ್ಲ, ಈ ಕಡೆ ಒಂದು ಎಂಟ್ರೆನ್ಸ್ ಇದೆ, ನಮ್ಗೆ ಗೊತ್ತಿರ್ಲಿಲ್ಲ.
ಓಕೆ ಓಕೆ. ಹ್ಞೂ
ನಾವ್ ಯೂಶಲಿ ಬಂದಾಗೆಲ್ಲ ಆ ಕಡೆಯಿಂದಾನೇ ಬಂದಿರೋದು.
ಹ್ಞೂ
ನಾವು ಇದೇನಿದು ಉಲ್ಟಾ ಎಂಟ್ರಿ.
ಈಗ ಹೋಗೋಣ.
Because it's because it's Barney in my house.
ಇದೆಲ್ಲ ಹೊಸದಾಗಿ ಮಾಡಿದ್ದಾರೆ ಗಿಟಾರ್ದೆಲ್ಲ,
ಹ್ಞೂ
Next to my house there's a park and there's zip line, sand.
ನಾನು ನೋಡಿರ್ಲಿಲ್ಲ.
ಹ್ಞೂ ಇಲ್ಲಿ ನೋಡಿ ಫೋಟೋಶೂಟ್.
I really What? Bright? I'm a bright Hey yo. I I I Hey yo. Hey yo, why is he so big? Wait, what? My dog has a friend.
ಇವ್ರಿಬ್ಬರು ಕರೆಯೋಣ ಅನ್ಕೊಂಡೆ, ಅವ್ರು ಬರ್ಲೇ ಇಲ್ಲ.
Third dog. Wait, what? Your dog has what?
ಅದೇ ನೋಡು.
My dog has friends. My dog has friends. The zip line and the sandbox.
ಒಂದೇ ಕಡೆ ನಿಂತಿದೆ ಬರ್ಡ್,
ಹಾ
ಒಂದೇ ಕಡೆ ನಿಂತಿತ್ತು ನೋಡಿ ಇಲ್ಲಿ ಇಲ್ಲಿ ಇಲ್ಲಿ.
Zip line.
ನೋಡಿ ಸ್ಕೈ ಎಷ್ಟು ಚೆನ್ನಾಗಿದೆ.
ಹ್ಮ್ ಅಲ್ಲಿ ನೋಡು, ಒಂದೇ ಕಡೆ ನಿಂತಿದೆ. ಆವಾಗಲೇ ನಿಂತಿತ್ತು, ಸಕ್ಕತ್ತಾಗಿ ನಿಂತಿತ್ತು ಅಲ್ಲಿ.
ಸ್ಲೋ ಆಗಿ ಮೂವ್ ಆಗ್ತಾ ಇದೆ.
ಸರಿ ಹೋಗೋಣ.
ಹ್ಮ್
No, no,
My legs hurt.
It's becoming cold.
How do you jump? Probably lifting somebody else. Because I see somebody's hands over, over
So ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಲಾಸ್ಟಲ್ಲಿ ಇಷ್ಟ ಆಗಿದ್ದು ಬಂದ್ಬಿಟ್ಟು ಬ್ರಾನ್ಸಿಂದ ಮಾಡಿರೋ ಫ್ರೆಂಡ್ಸ್ದು ಸ್ಟ್ಯಾಚು ಎಷ್ಟು ಯುನೀಕ್ ಆಗಿತ್ತು ಅಂತ ಅಂದರೆ ಅವರಿಬ್ಬರು ಕುತ್ಕೊಂಡು ಮಾತಾಡೋ ಥರ. ಅದರಲ್ಲೂ ಯಾರೋ ಒಬ್ಬರು ಅಂಕಲ್ ಬಂದ್ಬಿಟ್ಟು ಅಲ್ಲಿ ಶೂ ಕೆಳಗೆ ಫೋಟೋಶೂಟ್ ಎಲ್ಲ ಮಾಡಿಸ್ಕೊತಾ ಇದ್ರು, ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲೊಂದು ಟ್ಯೂಲಿಪ್ ತುಂಬಾ ಚೆನ್ನಾಗಿತ್ತು, ಜಾಸ್ತಿ ಇತ್ತು. ಸೊ ಹಾಗಾಗಿ ನಮ್ಮ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಮತ್ತು ಮಕ್ಕಳನ್ನ ಎಲ್ಲರದ್ದು ಒಂದಷ್ಟು ಫೋಟೋಸ್ ಎಲ್ಲ ತೆಗೆದ್ವಿ. ಲಾಸ್ಟಲ್ಲಿ ವಿಡಿಯೋ ಎಂಡಿಂಗಲ್ಲಿ ಎಲ್ಲ ಫೋಟೋಸ್ನು ಶೇರ್ ಮಾಡ್ತೀನಿ ನಿಮ್ಮ ಹತ್ರ, ಸೊ ನೀವು ನೋಡ್ಬೋದು. ಹಾಗೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಲಾಸ್ಟ್ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ. ನಾನು ಬೋರ್ ಆಗುತ್ತೇನೋ ನಿಮಗೂ ಅಂತ ಅಂದ್ಕೊಂಡಿದ್ದೆ, ಬಟ್ ಈ ಪಾರ್ಕ್ನ ತುಂಬ ಇಷ್ಟಪಟ್ಟಿದ್ದೀರಾ, thank you.
ಹೋಗೆಲ್ಲ ಲೈಫ್ ಲಾಂಗ್ ಅನ್ಭವಿಸ್ಬೇಕು ಹಿಂಗೆ ಹಿಡ್ಕೊಂಡು, ಇವತ್ತು ಒಂದಿನ ಮಾತ್ರ ಅಲ್ಲ ಅಂತ.
ಹ್ಮ್ ಹಿಂಗೆ ಹೊರ್ಟೋಗ್ತೀಯ ಹಾಕಕ್ಕೆ.
ಎಷ್ಟು ಪೇಷನ್ಸ್ ಇಂದ ಅವ್ನ ಪಾಪ ಅವಾಗಿಂದ ಕ್ಯಾರಿ ಮಾಡ್ತಾರೆ
ನೋಡಿ ಎಷ್ಟು ವರ್ಷ ವ್ಯಾಲಿಡಿಟಿನೋ ಅದು ಬನ್ನಿ
ಅಲ್ವಾ? ಓ ಇಲ್ಲಿ ಬೇರೆ ತುಂಬಾ ಕಮ್ಮಿ.
ರಾಂಗ್ ಅನ್ಕೊಳ್.
ನಾನು ಹೇಳ್ತಿದ್ದೆ ಅಲ್ವಾ ಎಷ್ಟು ಪೇಷನ್ಸಿಂದ ಕ್ಯಾರಿ ಮಾಡ್ತಿದ್ದಾನೆ ಅಂತ. ಅದಕ್ಕೆ ಹಸ್ಬೆಂಡ್ ಹೇಳ್ತಾಯಿದ್ರು ಎಲ್ಲ ಹೊಸದ್ರಲ್ಲಿ ಹಿಂಗೆ ಇರುತ್ತೆ, ಅದಾದಮೇಲೆ ಬೋರ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವೆಲ್ಲ ಕಾಮಿಡಿ ಮಾಡ್ತಾಯಿದ್ವಿ.
ನಡಿ ಹೊರಡೋಣ, ಬರ್ತಾ ಇದ್ದೀನಿ ನಿಮ್ಮನ್ನು ಫಾಲೋ ಮಾಡ್ಕೊಂಡು.
To the garden park. To the garden park. The park.
ಎಷ್ಟು ಚೆನ್ನಾಗಿದೆ ನೋಡಿ.
ಬಂಗಾರು ನಮ್ಮೆಲ್ಲರದು ವಿಡಿಯೋ ಮಾಡಿದ್ದಾಳೆ, ಹಾಗಾಗಿ ನಮ್ಮದು ಸ್ವಲ್ಪ ಕ್ಲಿಪ್ಪಿಂಗ್ ಸಿಕ್ತು ಅಂತ ಹೇಳ್ಬೋದು. ಅವ್ರು ಬಂದಮೇಲೆ ಎಷ್ಟು ಬೇಗ ಟೈಮ್ ಆಯಿತು ಅಂತ ಗೊತ್ತಾಗಲೇ ಇಲ್ಲ, ಮನೆ ಕಡೆಗೆ ಹೊರಡ್ತಾ ಇದ್ದೀವಿ.
ಕಾವ್ಯ ಮತ್ತೆ ಸಿಗ್ತೀರಲ್ವಾ ಅಲ್ಲಿ ಹೊರಗಡೆ?
ಅಲ್ಲಿ ಹೋಗಿ ಹಾ ಹ್ಞೂ
ಬೇರೆ ಕಡೆ ಹೋಗ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಇವರು ಯೂಟ್ಯೂಬಲ್ಲಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಈಗಾಗಲೇ ಸುಮಾರು ತಿಂಗಳಿಂದ ಮಾತಾಡ್ತೀವಿ ಇಬ್ರು, ಗಂಟೆ ಗಂಟೆ ಮಾತಾಡ್ತೀವಿ.
ಹೌದಾ? ಹಾಯ್.
ಸೊ ಕ್ಯಾಮ್ರಾ ಆರಾಮಾಗಿ ಬಂದರು, ಎಷ್ಟೊಂದು ಜನ ಬರಲ್ಲ. ಸೊ ನೋಡ್ಕೊಳ್ಳಿ, ಹೊಸ ಫ್ರೆಂಡ್ ನಮಗೆ ಕಾವ್ಯ, ಫ್ಯಾಮಿಲಿ. ಹೇಳಿ ಕಾವ್ಯ, ನಮ್ಮ ವಿಡಿಯೋಸ್ ನೋಡ್ತಿರ್ತೀರಲ್ಲ, ಏನಾದರೂ ವಿಡಿಯೋಸ್ ನೋಡಿರೋದ್ರ ಬಗ್ಗೆ ಅಥವಾ ಏನೋ ಚೇಂಜಸ್ ಇದೆಯಾ?
ಏನೂ ಇಲ್ಲ, ಸೇಮ್ ಸೇಮ್.
ಸೇಮ್ ವಿಡಿಯೋದಲ್ಲಿ ಹೆಂಗಿದೆಯೋ ಅದೇ ಥರನೇ ಇದೆಯಾ?
ಹೌದು, ಖಂಡಿತ.
ಏನಾದರೂ ವೀಡಿಯೋಸ್ಗೋಸ್ಕರ ಮಾಡ್ತಾರೆ ಆ ಥರ ಏನಾದ್ರು ಅನಿಸ್ತಾ ನಿಮಗೆ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ? ಹಂಗೆಲ್ಲ ಏನಿಲ್ಲ, ಫುಲ್ ನ್ಯಾಚುರಲ್ ವ್ಲಾಗ್ಸ್ ಏನಾ?
ಹಾಂ, natural, only natural.
Natural. ಹ್ಞೂ ಹ್ಞೂ super, thank you ಕರ್ಕೊಂಡು ಬಂದಿದ್ದಕ್ಕೆ ನಮ್ಮನ್ನ ಹೊರಗಡೆ ಒಂದಿನ
Thank you. ನಾವು ಬರಬೇಕಿತ್ತು, ನಿಮ್ಮನ್ನೂ ಕರ್ಕೊಂಡು ಬರಬೇಕಿತ್ತು.
ಕರ್ಕೊಂಡು ಬರಬೇಕಾಗಿತ್ತು. ಹ್ಞೂ ಹ್ಞೂ ಸುಸಂದರ್ಭ.
ಒಂದು ಏನು ಹೇಳ್ತಾರೆ, ಸುಸಂದರ್ಭ.
ಬ್ಯೂಟಿಫುಲ್ ಡೇ ಇವತ್ತು. ಆ್ಯಕ್ಚುಲಿ ಎಂಜಾಯ್ ಮಾಡಿದ್ವಿ. ವೆದರು ಚೆನ್ನಾಗಿದೆ. ಅವ್ರು ನೋಡಿ ಸಿಕ್ಕಿ ಚಾನ್ಸು ಎಲ್ಲಂದ್ರೆ ಅಲ್ಲೇ ಆಟ. ಓಕೆ, ಹೊರಡೋಣ.
ಹಾಂ, ಎಲ್ಲೋಗೋಣ? ಸ್ಟಾರ್ ಬಕ್ಸ್ ಓಕೆನಾ?
ವಿನಯ್ ಎಲ್ಲೋಗೋಣ ಅಂತ ಕೇಳ್ತಾ ಇದ್ದಾರೆ.
ಸ್ಟಾರ್ ಬಕ್ಸ್ ಹೋಗೋಣ.
ಸ್ಟಾರ್ಬಕ್ಸಾ?
ಹಾಂ, ಕಾಫಿ.
ಹೌದಾ?
ಅವ್ರಿಗೆ ಚಳಿ ತಡ್ಕೊ.
ಹೋಗೋಣ ಹೋಗೋಣ.
ಹೋಗೋಣ, ನಾನು ಯಾವತ್ತೂ ಟ್ರೈ ಮಾಡಿಲ್ವಲ್ಲ.
Finally, in three years, in three years, three years అయింది అక్కడ.
ನಿನ್ನಿಷ್ಟ, ನೀನೆಲ್ಲ ಹೇಳ್ತೀಯ ಅಲ್ಲಿ.
ಹಾಂ,
త్రీ ఇయర్స్లో పోనే లేదు అక్కడ.
ಇಲ್ಲೇ ನೋಡಿದ್ರು ಅವರು, ಇಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಓಕೆ. ಇಲ್ಲಿ ಹಾಂ ಹಾಂ ಹಾಂ
ಹ್ಞೂ
ಹಾಗಾಗಿ ಎಲ್ಲಾದ್ರೂ ಹೋಗೋಣ, ವಾರ್ಮಾಗಿ ಏನಾದ್ರು ಕುಡಿದ್ರೆ ಸರಿ ಹೋಗುತ್ತೆ ಅಂತ.
ಶೂರ್.
ನಮ್ದು ಆಕ್ಚುಲಿ ಕಾರ್ ಇಲ್ಲೇ ಇದೆ.
ಓಕೆನಾ?
ಹ್ಞೂ ಹ್ಞೂ
ಇಲ್ಲಿ ಗೇಟ್, ಇನ್ನೊಂದು ಗೇಟ್ ಇದೆ ಎಕ್ಸಿಟ್.
ಓಕೆ ಓಕೆ
ಅಲ್ಲಿ ಹೋದ್ರೆ ಕಾರೆಲ್ಲೋ ಪಾರ್ಕ್ ಮಾಡಿದ್ದಾರೆ.
ಓಕೆ. ಇವಾಗ ಆ ಕಡೆಯಿಂದ ನಾವು ಅಲ್ಲಿ ಬರ್ಬೇಕಾ, ಇಲ್ಲ ಸ್ಟಾರ್ಬಕ್ ಲೊಕೇಶನ್ ಕಳಿಸ್ಬಿಟ್ಟು ಅಲ್ಲಿ ಬಿಡೋಣ?
ಸೊ ನೀವು ಆ ಕಡೆ. ಹಾ, ಹಂಗೆ ನಾನು
ಹಂಗೆ.
ಯಾ,
ಕಳಿಸ್ತೀನಿ ನಿಮ್ಗೆ. ಹಾ, ನೀವು ಮೋಸ್ಟ್ಲಿ ದೂರ ಇನ್ನ ನಡ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ನಮ್ದು ಈ ಕಡೆ ಎಲ್ಲೋ ಇದೆ, ಬಟ್ not sure ಎಲ್ಲಿದೆ ಅಂತ.
ಬರ್ತೀನಿ ಸ್ವಲ್ಪ ಹೊತ್ತಲ್ಲ.
ಹ್ಞೂ
ನೋಡ್ತೀನಿ ನಾನು ಯಾವ್ದು ಹತ್ರ ಇದೆ ಅಂತ. ಇಲ್ಲ ಇಲ್ಲ, ಇವಾಗ್ಲೇ ಡಿಸೈಡ್ ಮಾಡ್ಬಿಡೋಣ ಯಾವ್ದು ಹತ್ರ ಇದೆ ಅಂತ, ಅಲ್ವಾ?
ಹಾಂ, ಮತ್ತೆ ಬೆಳಗ್ಗೆ ಥರ ಟೈಮ್ ವೇಸ್ಟ್ ಮಾಡೋದು ಬೇಡ.
ಯಾವ್ದಕ್ಕೂ
ನಮಗೇನು ಟೆನ್ಷನ್ ಇಲ್ಲ ವಿನಯ್, ಇವರೆಲ್ಲ ಫ್ಲೇವರು ಟ್ರೈ ಮಾಡಿದ್ದಾರೆ, ಯಾವ್ದು ಚೆನ್ನಾಗಿದೆ ಅದು ನೀಟಾಗಿ ಹೇಳ್ತಾರೆ.
ಚಾಯ್ ಲಾಟೆ ಟ್ರೈ ಮಾಡಿ ನೀವು ಫಸ್ಟ್ ಟೈಮ್. ಅಂದ್ರೆ ಟೀ ಕುಡಿಯಲ್ಲ ಯೂಶಲಿ, ಕಾಫಿ ಕುಡಿತೀರಾ ಅಲ್ವಾ ನೀವು?
ಕಾಫಿ. ಹ್ಞೂ ಹ್ಞೂ ಓಕೆ.
ಚಾಯ್ ಲಾಟೆ ಟ್ರೈ ಮಾಡಿ, ಅವ್ರ ಫೇವ್ರೇಟ್ ಅದು.
ನೆನ್ನೆ ಅಂತ ಹೇಳಿ, ನೆನ್ನೆ ಅಲ್ವಾ ನೀವು ಹೇಳಿದ್ದು ಸ್ಟಾರ್ ಬಕ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ದು ನಾವು?
ನಿನ್ನೆ ಮೊನ್ನೆ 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 ಅನ್ಸುತ್ತೆ.
ತುಂಬ ಇದೆ ಅಲ್ಲ, ಮೂರಿದೆ
ಒನ್ ಒನ್ ಪಾಯಿಂಟ್ ತ್ರೀ ಹತ್ರ ಆಗುತ್ತಲ್ಲ ಫಸ್ಟ್ ಒನ್, ಗ್ಯಾಸ್ಟನ್.
ನನಗೆ. ಸ್ಟಾರ್ಬಕ್ ಗ್ಯಾಸ್ಟನ್ ಅವೆನ್ಯೂ.
ಹಾ, ಅದೇ ಅಲ್ಲೇ ಹೋಗೋಣ.
ಓಕೆ.
Sometimes my dad, my mom. Closing down ಅಂತೆ.
Yeah.
We're closing it, Ma. Let's go.
ಹಾಂ, ಸಿಕ್ಸ್ಗೆ ಕ್ಲೋಸ್. ಓಕೆನಾ? ಅಲ್ಲಿ ಮೀಟ್. ಹ್ಞೂ, ಬನ್ನಿ.
Okay, bye.
ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಏನೋ ಒಂದಾಯಿತು, ಲಾಸ್ಟಲ್ಲಿ ಹೇಳ್ತೀನಿ ಏನಾಯಿತು ಅಂತ ಹೇಳ್ಬಿಟ್ಟು, ವೀಡಿಯೋ ಎಂಡಿಂಗ್ವರೆಗೂ ನೋಡಿ ಅಂತ ಹೇಳ್ಬಿಟ್ಟು. ಆದ್ಯನ ಕೈ ಅಬ್ಸರ್ವ್ ಮಾಡಿ ಏನಾಯಿತು ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅವರು ಬೇರೆ ಗೇಟಲ್ಲಿ ಕಾರ್ ಪಾರ್ಕ್ ಮಾಡಿದ್ರಿಂದ ಇಬ್ಬರು ಆಪೋಸಿಟ್ ಡೈರೆಕ್ಷನಲ್ಲಿದ್ವಿ. ಸೊ ಹಾಗಾಗಿ ನಮ್ಮದು ಸ್ವಲ್ಪ ದೂರನೇ ಇತ್ತು, ನಡ್ಕೊಂಡು ಹೋಗಬೇಕಿತ್ತು. ಇಬ್ಬರು ಸ್ಟಾರ್ ಬಕ್ಸಲ್ಲಿ ಮೀಟ್ ಮಾಡೋಣ, ಕಾಫಿ ಕುಡ್ಕೊಂಡು ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಆದ್ಯ ಕೈಗೆ ಬ್ರೇಸ್ಲೆಟ್ ಹಾಕ್ಕೊಂಡು ಬಂದಿದ್ಲು. ಆ ಬ್ರೇಸ್ಲೆಟ್ನ ಬಂಗಾರು ಕೊಟ್ಟಿದ್ದಿದ್ದು ಬೆಳಗ್ಗೆ ನಾನು ನೋಡಿದ್ದೆ. ಬಟ್ ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ, ಯೂಶ್ವಲಿ ಬಂಗಾರು ಯಾವಾಗಲೂ ಸಿಲ್ವರ್ ಬ್ರೇಸ್ಲೆಟ್ ಕೊಟ್ಟಿರ್ತಾಳೆ, ಅದೇ ಕೊಟ್ಟಿದ್ದಾಳೆ ಅಂತ ನನ್ನ ತಲೆಯಲ್ಲಿತ್ತು. ಯಾಕಂದರೆ ಎರಡೂ ಒಂದೇ ಕಲರು. ಆದರೆ ಇದು ಬಂದ್ಬಿಟ್ಟು ಕುಶಾಲ್ಸಿಂದ ತರಿಸಿದ್ದು, ಇಂಡಿಯಾಯಿಂದ ನಾನು. ಆ ಇದು ಸಿಲ್ವರ್ ಅಂತ ನಾನು ಸ್ವಲ್ಪ ಕನ್ಫ್ಯೂಸ್ ಆದೆ. ಇಲ್ಲಿಂದ ಯಾವಾಗ ಗೊತ್ತಾಯಿತು ಅಂತ ಕೂಡ ನಿಮಗೆ ವಿಡಿಯೋ ನೋಡ್ತಾರೆ ಗೊತ್ತಾಗುತ್ತೆ. ಪಾರ್ಕಿಂಗಲ್ಲಿ ನಮಗೆ ಗೊತ್ತಾಗಿದ್ದು. ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಬರಬೇಕಾದ್ರೂ ಕೂಡ ಆ ಬ್ರೇಸ್ಲೆಟ್ ಇತ್ತು. ಆದರೆ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ಅಂದರೆ ಈ ದಾರಿನಲ್ಲಿ ವಾಕ್ ವೇನಲ್ಲಿ ಎಲ್ಲೋ ಬಿದೋಗಿದೆ ಅದು. ಸೊ ಅವಳು ಪಾರ್ಕಿಂಗಲ್ಲಿ ಹೇಳಿದ್ಲು, ಫಸ್ಟು ಬಂಗಾರುಗೆ ಅವರಪ್ಪಂಗೆಲ್ಲ ಹೇಳಿದಾಳೆ. ನಮಗೆ ನನಗೆ ಗೊತ್ತಾಗಲಿಲ್ಲ, ವಿಡಿಯೋ ಮಾಡ್ತಿದ್ದೆ ನಾನು. ಅದಾದಮೇಲೆ ಸ್ವಲ್ಪ ಮುಂದೆ ಹೋದ್ವಿ, ಅವಾಗ ಗೊತ್ತಾಯಿತು ನನಗೆ, ಪಾ ಅಂದರೆ ನಂಗೆ ಲಿಫ್ಟಲ್ಲಿ ಗೊತ್ತಾಯಿತು. ಅವಾಗ ನಾನು ಹೇಳಿದೆ, ಅಯ್ಯೋ ಸಿಲ್ವರ್ದದು ಮಿಸ್ ಮಾಡ್ಕೊಂಬಿಟ್ಟಿದ್ದಾಳೆ, ನಾನು ಹೋಗಿ ಹುಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ವಾಪಸ್ ಬಂದೆ. ನಂದು ಬ್ಯಾಟ್ರಿ ಬೇರೆ ಲೋ ಆಗಿತ್ತು, ಅದ್ರ ಜೊತೆಗೆ ಸ್ವಿಚ್ ಆಫ್ ಕೂಡ ಆಗೋಯ್ತು. ಲಾಸ್ಟಲ್ಲಿ ಅವರೇ ಪಾಪ ಅಲ್ಲಿ ಎಲ್ಲ ಕ್ಲೋಸ್ ಮಾಡ್ತಿದ್ರು ಪಾರ್ಕ್, ಏನಾಯಿತು ಅಂತೆಲ್ಲ ಹೇಳಿದ್ರು. ಹುಡುಕ್ತಾ ಇದ್ದೆ, ಅವರು ಪಾಪ ಬಂದು ಹುಡುಕಿದ್ರು ಫುಲ್. ನಾವು ಎಷ್ಟು ದೂರ ನಡ್ಕೊಂಬಂದಿದ್ವು ಅಷ್ಟು ದೂರ ನಡ್ಕೊಂಡು ಹೋದ್ ಹೋಗಿದ್ದಾಯಿತು. ಫಸ್ಟೇ ನನಗೆ ಅದು ಕುಶಾಲ್ದಿಂದ ತರಿಸಿದ್ದು ಅಂತ ಗೊತ್ತಿದ್ರೆ ಬಿಟ್ಬಿಟ್ಟಿರ್ತಿದ್ದೆ. ಸೊ ಆ ಕನ್ಫ್ಯೂಷನಲ್ಲಿ ಹೋಗಿ ಹುಡುಕಿದ್ದು, ಅದೆಲ್ಲೂ ಸಿಗಲೂ ಇಲ್ಲ. ಆದರೆ ನಾನು ಹುಡ್ಕೋದಕ್ಕೆ ಅಂತ ಹೋದಾಗ ಫೋನ್ ಸ್ವಿಚ್ ಆಫ್ ಆಗೋಯಿತು. ಮತ್ತೆ ಸ್ವಿಚ್ ಆನ್ ಮಾಡಿ ಒನ್ ಪರ್ಸೆಂಟ್ ಬ್ಯಾಟ್ರಿ ಇತ್ತು. ಕಾವ್ಯನ್ಗೆ ಮೆಸೇಜ್ ಮಾಡಿಬಿಟ್ಟೆ. ಹಸ್ಬೆಂಡ್ ಹತ್ರನೂ ನಂಬರ್ ಇಲ್ಲ ಅವ್ರದ್ದು. ಸೊ ಹಾಗಾಗಿ ನಾನು ಇಲ್ಲ ಈ ಥರ ಮಿಸ್ ಆಗಿದೆ ಕಾವ್ಯ, ನೀವು ಹೋಗಿ ಕಾಫಿ ಕುಡ್ಕೊಂಡು ಮನೆಗೆ ಹೋಗಿ, ನಾನು ಮನೆಗೆ ಹೋಗ್ಬಿಟ್ಟು ಕಾಲ್ ಮಾಡ್ತೀನಿ ಅಂತ ಹೇಳಿದೆ. ಅಷ್ಟರಲ್ಲಿ ಫೋನು ಸ್ವಿಚ್ ಆಫ್ ಆಗೋಯಿತು. ಸೊ ಎಲ್ಲ ಹುಡ್ಕೊಂಡು ಬಂದರೆ ಹಸ್ಬೆಂಡ್ ಕೂಡ ಬೇರೆ ಕಡೆ ಕಾರ್ ಪಾರ್ಕಿಂಗ್ ಅಲ್ಲಿ ಮುಗ್ದೋಗಿತ್ತು ಟೈಮ್ ಅಂತ ಹೇಳ್ಬಿಟ್ಟು ಅವ್ರು ಬೇರೆ ಕಡೆ ಹೋಗಿದ್ರು. ಅಲ್ಲಿರೋರ್ದೇ ನಂಬರ್ ಇಸ್ಕೊಂಡು ಅವ್ರು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಹೋಗಿದ್ದಾಯಿತು.
ಇಲ್ಲೇನ ಮೇ ಮುಂದೆನಾ? ಅಪ್ಪ ಎಲ್ಲಿ? ಮುಂದೆನಾ ಇಲ್ಲ? ಬಾ ಬಂಗಾರ.
What money? Give me fifty dollars. No, I'm not. I found it. Papa, I found the going to Papa. Papa wants the.
ಏನು ಎಂತಕ್ಕೆ?
ನನ್ನ bracelet lost ಮಾಡಿದ್ದೆ. I'm not my.
Coins with small coins I it.
చూసుకోవాలి కదా మనం జాగ్రత్తగా.
ಹುಡ್ಕೊಂಬರೋದಾ?
ಪಾರ್ಕ್ ಕ್ಲೋಸ್ ಆದ್ಮೇಲೆ.
ಹಾಂ, ಏ ಎಲ್ಲಿಂದ ನೋಡ್ಕೊಂಡಿಲ್ಲ ಆದ್ಯ ನೀನು?
ಬಂಗಾರುಗಂತೂ ತುಂಬಾ ಕೋಪ ಬಂದ್ಬಿಡ್ತು. ನೋಡ್ಬೋದು ಅವಳನ್ನು, ಕಳೆದೋಗಿದ್ದು ಓಕೆ, ಅವಳಿಗೆ ಸ್ವಲ್ಪನೂ ರಿಗ್ರೆಟೇ ಇಲ್ಲ ಅಂತ ಹೇಳ್ಬಿಟ್ಟು ಫುಲ್ ಕೋಪ ಮಾಡ್ಕೊಂಡ್ಬಿಟ್ಟಿದ್ಲು.
Because a lot of items that come up missing and everything, phones will always get turned in, you know, and everybody always gets their things, their belongings.
ಹಾಂ, okay. ಹ್ಞೂ.
ಪಾಪ ನಮ್ಮ ಜೊತೆನೇ ಹುಡುಕಿ ಆ ಕಡೆಯಿಂದ ನಡ್ಕೊಂಡು ಹೋಗಬೇಡಿ ಅಂತ ಡ್ರಾಪ್ ಮಾಡಿ ಎಂಟ್ರೆನ್ಸ್ವರೆಗೂ ಬಿಟ್ಟರು. ಅವರೇ ಫೋನ್ ಅವ್ರ ಫೋನಲ್ಲೇ ನಾನು ಕಾಲ್ ಮಾಡಿದ್ದು ಹಸ್ಬೆಂಡ್ಗೆ. ಅದಾದಮೇಲೆ ಮನೆಗೆ ಬಂದ್ವಿ. ಬೇಕು ಅಂದರೆ ನಾಳೆ ಬೆಳಗ್ಗೆ ಒಂದ್ಸರಿ ಕಾಲ್ ಮಾಡಿ ಆಫೀಸ್ ಓಪನ್ ಮಾಡಿದ್ದಾದಮೇಲೆ ಕಸ್ಟಮರ್ ಕೇರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹೇಳೋಕ್ಕಾಗಲ್ಲ, ಲಾಸ್ಟ್ ಆ್ಯಂಡ್ ಫೌಂಡಲ್ಲಿ ಎತ್ತಿಟ್ಟಿರ್ತಾರೆ ಅನ್ಸುತ್ತೆ, ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ ಕೂಡ ಹೇಳಿದ್ರು. ಆದರೆ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಅದು ಒಂದು ನನಗನ್ಸೋ ಪ್ರಕಾರ ಒಂದು thousand three hundred five hundred ಕೊಟ್ಟಿದ್ದೀನಿ ಅನ್ಕೋತೀನಿ. ಅವರು ಹೋಗಿ ಬರೋದಕ್ಕೆ ನಮಗೆ ಟ್ವೆಂಟಿ ಡಾಲರ್ಸೇ ಆಗೋಗುತ್ತೆ, ಅದು ಸಿಕ್ಕಿದ್ರು ನಾನು ಬರಲ್ಲ, ಏನು ಕಾಲ್ ಮಾಡೋದೆಲ್ಲ ಏನು ಬೇಡ ಅಂತ ಹೇಳಿದ್ರು. ಆಮೇಲೆ ಅದು ಹೇಳ್ತಾ ಇದ್ರು, ಟ್ವೆಂಟಿ ಡಾಲರ್ಸ್ಗೋಸ್ಕರ ನೀನು ಅಲ್ಲೆಲ್ಲ ಹೋಗಿ ಹುಡ್ಕೊಂಡು ಬಂದ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು, ಇನ್ ಕೇಸ್ ಸಿಕ್ಕಿದ್ರು ನಮಗೆ ಪೆಟ್ರೋಲ್ಗೆ ಅಷ್ಟಾಗೋಗುತ್ತೆ, ಇದೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಅಂತ. ಅದು ದುಡ್ಡು ಎಷ್ಟಾದರೂ ಇರಲಿ, ಆದರೆ ಆ ಮೆಮೊರೀಸ್ ಇರುತ್ತಲ್ವಾ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆ ಫೋಟೋಸಲ್ಲಿ ಕೂಡ ನಾನು ಸಾಂಗ್ಸ್ ಎಲ್ಲ ಹಾಕಿದ್ದೀನಲ್ಲ, ಆ ಫೋಟೋಸಲ್ಲೆಲ್ಲ ನೋಡ್ತಾ ಇದ್ರು ಕೂಡ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಸೊ ನೋಡಿದ್ರಿ ಅಲ್ವಾ, ಈ ರೀತಿ ಆಗಿದ್ದಕ್ಕೆ ನಾವು ಲಾಸ್ಟಲ್ಲಿ ಸರಿಯಾಗಿ ಗುಡ್ ಬೈ ಹೇಳೋದಕ್ಕೂ ಆಗಲಿಲ್ಲ. ಇನ್ನೊಂದು ಸರಿ ಯಾವಾಗಾದ್ರೂ ಸಿಗೋಣ ಅಂತ ಅಂದ್ಕೊಂಡ್ವಿ. ಇನ್ನು ಮನೆಗೆ ಬಂದು ಪನ್ನೀರ್ ಕರಿ ಮಾಡಿಬಿಟ್ಟು ನಾನು ಚಪಾತಿ ಮಾಡಿದೆ. ಅದಾದಮೇಲೆ ಸೀಡ್ಸ್ ಎಲ್ಲ ಯಾವ ರೀತಿ ಬಂದಿದೆ ಅಂತ ಕೂಡ ನಿಮ್ಮ ಹತ್ರ ಹಾಗೆ ಶೇರ್ ಮಾಡಿದೆ. ಹಾಗೆ ಇವತ್ತು ಪಾರ್ಕಲ್ಲಿ ತೊಗೊಂಡಿರೋ ಅಂಥ ಒಂದಷ್ಟು ಫೋಟೋಸ್ ಕೂಡ ಶೇರ್ ಮಾಡಿದ್ದೀನಿ. ಪಾಪ ಆದ್ಯ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಬ್ರೇಸ್ಲೆಟ್ನ ಇಟ್ಕೊಂಡಿದ್ದಾಳೆ. ಆದರೆ ಇನ್ನೇನು ಮನೆಗೆ ಬರೋ ಟೈಮಲ್ಲಿ ಅದು ಮಿಸ್ಪ್ಲೇಸ್ ಆಯಿತು. ಅದು ಋಣ ಇಲ್ಲ ಅಂತ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ, ಸಿಗೋದು ಇಲ್ಲ ಅದು. ನನಗೆ ಮತ್ತು ಬಂಗಾರುಗೆ ಸ್ವಲ್ಪ ಬೇಜಾರು ಕೂಡ ಆಯಿತು, ಏನು ಮಾಡೋಕ್ಕಾಗೋದಿಲ್ಲ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.